ನಮಸ್ತೆ, ಹೇಗಿದ್ದೀರಾ? ನಾನು ಚೆನ್ನಾಗೇ ಇರ್ತೀನಿ. ನಮ್ಮ ಮನೆಯ ಲಕ್ಷ್ಮಿ, ವರಮಹಾಲಕ್ಷ್ಮಿ ಎಲ್ಲ ಪೂಜೆ ಎಲ್ಲ ಆಯಿತು. ಬೆಳಿಗ್ಗೆ ಎದ್ದು ಎಲ್ಲ ಪೂಜೆ ಮಾಡಿ 9 ಗಂಟೆಗೆ ಎಲ್ಲ ಪೂಜೆಗಳು ಮಾಡಿ ಮುಗಿಸ್ದೆ. ಆದರೆ ನೈವೇದ್ಯ ಮಾಡಲಿಲ್ಲ. ಇದು ನಿನ್ನೆ ಮಾಡಿರೋದು ನೈವೇದ್ಯ. ಅದನ್ನು ತೆಗೆದು ಇವಾಗ ಅದನ್ನು ಇಡಬೇಕು. ಇಟ್ಬಿಟ್ಟು 3 ದಿವಸ ಕುಂಡ್ರಿಸ್ಬೇಕು ಅಂದ್ಕೊಂಡಿದ್ದೀನಿ. ಕುಂಡ್ರಿಸ್ತೀನಿ. ಅದಕ್ಕೆ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ಕೆಲಸ ಮಾಡಿ 3 ದಿವಸದಿಂದ ಕೆಲಸ ಮಾಡಿ ಮಾರಿ ಹಬ್ಬ ಆಗಿಬಿಟ್ಟಿದೆ ನನಗೆ. ಅದಕ್ಕೆ ಇವತ್ತು ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು, ಅದಕ್ಕೆ ನೈವೇದ್ಯ ಮಾಡೋಕ್ಕಾಗಲಿಲ್ಲ. ಈಗ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ಪಾಯಸ ಈಸಿ ಅಲ್ವಾ, ಪಾಯಸ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಾಳೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ, ಏನಂತಾರೆ ಅದು, ಅದೇ ದೇವಸ್ಥಾನದಲ್ಲೆಲ್ಲ ಕೊಡ್ತಾರೆ ನೋಡಿ, ಆ ಥರ ಮಾಡಿ ಇಟ್ಕೋಣ ಅಂತ. ಸಡನ್ನಾಗಿ ನೆನಪು ಬರೋದಿಲ್ಲ ಕನ್ನಡದಲ್ಲಾದರೆ. ಓಕೆ, ಏನೋ ಒಂದು ಕಟ್ ಮಾಡಿ ಇಡೋಣ, ಇವತ್ತು ಮಾಡಿ ಇಡೋಣ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಸರಿ, ಪಾಯಸ ಮಾಡಿಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಪಾಯಸ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಇಟ್ಬಿಟ್ರೆ ಒಂದು ಸ್ವಲ್ಪ ಕೆಲಸ ಮುಗಿಯುತ್ತೆ. ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರೂ ತಿಳಿಸ್ಲಿಲ್ಲ. ಏನಾದರೂ ಚೇಂಜ್ ಮಾಡಬೇಕಾ, ಏನಾದರೂ ಮಿಸ್ಟೇಕ್ ಇದೆಯಾ, ಕಮೆಂಟ್ ಮುಖಾಂತರ ಹೇಳಿ, ತಿಳ್ಕೊತೀವಿ. ಸ್ವಲ್ಪ ಎಣ್ಣೆ ಹಾಕಿ ಗೋಡಂಬಿ ಸ್ವಲ್ಪ ಕರಿತೀನಿ. ದ್ರಾಕ್ಷಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಪಿಸ್ತಾ, ಗೋಡಂಬಿ, ಬಾದಾಮಿ ಹಾಕಿ ಹುರಿತಾ ಇದ್ದೀನಿ. ದ್ರಾಕ್ಷಿ ಇಲ್ಲ, it's okay, ಪರವಾಗಿಲ್ಲ. ಲಕ್ಷ್ಮೀ ದೇವಿ ಏನು ಕೋಪಿಸ್ಕೊಳ್ಳಲ್ಲ. ನಮಗಿರೋದ್ರಲ್ಲಿ ಮಾಡೋಣ.
ಈಗ ಬೆಲ್ಲನ ಜಜ್ಜಿ ಮರ್ಡ್ರ್ ಮಾಡಬೇಕು. ಮರಡ್ರು ಮಳ್ರು ಏನೋ ಒಂದು ಮಾಡಿ ಪಾಯಸದೊಳಗಡೆ ಹಾಕಿ ತಿನ್ನಬೇಕು. ಇದಕ್ಕೊಂಚೂರು ನೀರು ಹಾಕಬೇಕು, ಇಲ್ಲ ಅಂದರೆ ಉಪ್ಪುಮಾ ಆಗ್ಬಿಡುತ್ತೆ ಪಾಯಸ ಬದಲು. ಓಕೆ, ಇದು ಕರಗಬೇಕು, ಒಂದು ಹದಕ್ಕೆ ಬರಬೇಕು. ಹಾಲು ಕುದಿಯಲು ಬಿಟ್ಟು ಒಂದು ಲೋಟ ನೀರು ಸುರಿದೆ. ಅದಕ್ಕೆ ಬೆಲ್ಲದ ಒಂದು ಲೋಟ ಸುರಿತೀನಿ. ಆಮೇಲೆ ಇದು ಹಾಕಿ ಕುದಿಸ್ತೀನಿ. ಉಪ್ಪಿಟ್ಟು ಆಗದಿದ್ದರೆ ಪಾಯಸ, ಪಾಯಸ ಆಗದಿದ್ದರೆ ಉಪ್ಪಿಟ್ಟು, ಎರಡರಲ್ಲಿ ಒಂದು ಆಗುತ್ತೆ, ತಿಂತೀವಿ. ಬೆಲ್ಲದ ಪಾಕ ಸುರಿದೆ, ಬೆಲ್ಲದ ಪಾಕ ಸುರಿದೆ. ತದನಂತರ ಇವೆಲ್ಲ ಹಾಕಿದೆ. ಸ್ವಲ್ಪ ಕುದಿಸಿದ ನಂತರ ಆಫ್ ಮಾಡಿದೆ. ಈಗ ಎತ್ತು ಪಕ್ಕಕ್ಕಿಟ್ಟು ಕ್ಯಾರೆಟ್ ತುರಿದು, ಬೀಟ್ರೋಟ್ ತುರಿದು ಬೀಟ್ರೋಟ್ ಪಲ್ಯ ಮಾಡಬೇಕು. ಸ್ವಲ್ಪ ಪಾಯಸನ ಎತ್ಕೊಂಡು ನೈವೇದ್ಯಕ್ಕೆ ಇಡಬೇಕು. ಅದಕ್ಕೆ ಎತ್ಕೊತಾ ಇದ್ದೀನಿ. ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಬರೋಣ ಬನ್ನಿ.